Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ಟಿಪ್ಸ್ಗೆ ಒಬ್ರಿಗೆ ಗೊತ್ತಿರ್ಬೋದು, ಒಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿಲ್ಲದೆ ಇರೋರಿಗೆ ಈ ಟಿಪ್ಸು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲಿ ಸ್ಕ್ರಿಪ್ಟ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂತ ನೋಡೋಣ. ನಾವು ಈ ರೀತಿ ಲೈಟರನ್ನು ಬಳಸ್ತಾ ಇರ್ತೀವಿ. ಅದು ಸ್ಟೋವ್ ಪಕ್ಕದಲ್ಲೇ ಇಡೋದ್ರಿಂದ ನಾವು ಅಡುಗೆ ಮಾಡುವಾಗ ಆಯಿಲ್ ಏನಾದರೂ ಬೀಳೋದು, ಮತ್ತು ನಾವೇನಾದರೂ ಹಿಟ್ಟು ಕಲಸುವಾಗ ಈ ರೀತಿ ನಾವು ಕೈಯಿಂದ ಆ ಲೈಟರನ್ನು ಮುಟ್ಕೊಳ್ಳೋದು, ಈ ರೀತಿ ಮಾಡುವಾಗ ನಮ್ಮ ಕೈ ಅದು ಲೈಟರು ತುಂಬಾ ಗಲೀಜಾಗಿ ಕಾಣಿಸ್ತಾ ಇರುತ್ತೆ, ಅದು ಜಿಡ್ಡು ಜಿಡ್ಡಾಗಿ ಇರುತ್ತೆ. ಅದೆಲ್ಲ ಹೋಗಿ ಕ್ಲೀನಾಗೆ ಇರಬೇಕು ಅಂದರೆ ಈ ರೀತಿ ಒಂದು ಐದು ನಿಮಿಷ ನಾವು ಆ ಲೈಟರನ್ನು ಹೀಟ್ ಮಾಡಬೇಕು. ಈ ರೀತಿ ಹೀಟ್ ಮಾಡಿದ್ರೆ ಅದ್ರ ಜಿಡ್ಡೆಲ್ಲ ಕ್ಲೀನಾಗೆ ಹೋಗುತ್ತೆ. ಅದ್ರ ಮೇಲೆ ಏನಾದರೂ ಡಸ್ಟ್ ಇದ್ರೂ ಹೋಗುತ್ತೆ. ಮತ್ತು ಈಗ ನೋಡಿ, ಒಂದು ಟಿಶ್ಯೂ ಪೇಪರು ಇಲ್ಲಾಂದರೆ ಒಂದು ಬಟ್ಟೆಯನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಆ ಲೈಟರನ್ನು ನಾವು ಒರೆಸ್ಕೋಬೇಕು. ನೋಡಿದ್ರಲ್ಲ, ಈ ರೀತಿ ಕ್ಲೀನಾಗಿ ಒರೆಸ್ಬಿಟ್ರೆ ಒಂಚೂರು ಕೂಡ ಜಿಡ್ಡು ಅನ್ನೋದು, ಗಲೀಜು ಅನ್ನೋದು ಏನೂ ಇಲ್ಲ. ತುಂಬ ಕ್ಲೀನಾಗಿ ಆ ಲೈಟರು ಕ್ಲೀನಾಗಿದೆ, ಹೊಸದಂತೆ ಹಾ ಕಾಣಿಸ್ತಿದೆಯಲ್ಲ. ಈ ರೀತಿ ನಿಮಗೆ ಲೈಟರ್ ಏನಾದರೂ ಗಲೀಜಾಗಿ ಜಿಡ್ಡಾಗಿ ಏನಾದರೂ ಇದ್ದರೆ ಈ ರೀತಿ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಎಲ್ಲ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಟೂ, ನಾವು ಈ ರೀತಿ ಜೇನುತುಪ್ಪವನ್ನು ತಗೊತಾ ಇರ್ತೀವಲ್ಲ, ಅದು ಬೇಗ ಇರುವೆಗಳು ಬಂದು ಬೇಗ ಕೆಟ್ಟೋಗ್ತಾ ಇರುತ್ತೆ. ಆ ರೀತಿ ಕೊಳ್ತೋಗ್ದಿರ ಇರುವೆಗಳು ಅನ್ನೋದು ಬೀಳ್ದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿ ಈ ರೀತಿ ಮೆಣಸು ಇರುತ್ತಲ್ಲ, ಆ ಮೆಣಸನ್ನು ಈ ರೀತಿ ಆ ಹನಿಯಲ್ಲಿ ನಾವು ಹಾಕಿ ಈ ರೀತಿ ಆ ಮುಚ್ಚಳವನ್ನು ಕ್ಲೋಸ್ ಮಾಡಬೇಕು. ನಾವು ಈ ರೀತಿ ಮಾಡೋದ್ರಿಂದ ಇರುವೆಗಳು ಆ ಬಾಟಲ್ ಹತ್ರ ಕೂಡ ಬರೋದಿಲ್ಲ, ಮತ್ತು ನಮಗೆ ತುಂಬ ದಿನ ಆ ತುಪ್ಪ ತುಂಬ ಫ್ರೆಶ್ಶಾಗೇ ಇರುತ್ತೆ, ಬೇಗ ಕೊಳ್ತೋಗ್ದಿರ ಇರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ಪಾಂಡ್ಸ್ ಡಬ್ಬವನ್ನು ಯೂಸ್ ಮಾಡ್ತಾ ಇರ್ತೀವಲ್ಲ, ಆ ಡಬ್ಬಿ ಖಾಲಿ ಆಗಿದೆ ಅಂತ ನಾವು ಆ ಡಬ್ಬಿಯನ್ನು ಬಿಸಾಕ್ತಾ ಇರ್ತೀವಿ. ಅದು ನನಗೆ ಯಾವ ರೀತಿ ಉಪಯೋಗ ಬಂದಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ನನ್ನ ಹತ್ರ ದೊಡ್ಡದೊಂದು ಚಿಕ್ಕದೊಂದು ಡಬ್ಬಿ ಇದೆ, ಎರಡು ಆಗೋಗಿದೆ. ದೊಡ್ಡದ ಡಬ್ಬಿಯಲ್ಲಿ ನಾನು ಡೈಲಿ ಯೂಸ್ಗೆ ಇಟ್ಕೊಳ್ಳೋಕ್ಕೆ ಒಂದು ಕುಂಕುಮವನ್ನು ಹಾಕ್ಕೊಂಡಿದ್ದೀನಿ. ಈ ಚಿಕ್ಕ ಡಬ್ಬಿಯಲ್ಲಿ ನಾನು ಎಲ್ಲಾದರೂ ಟೂರ್ಗೆ ಇಲ್ಲಾಂದರೆ ಮ್ಯಾರೇಜ್ಗೆ ಎಲ್ಲಾದರೂ ಹೋದಾಗ ಎಮರ್ಜೆನ್ಸಿಗೆ ಕುಂಕುಮ ಅನ್ನೋದು ಸಿಗೋದಿಲ್ವಲ್ಲ, ಅದಕ್ಕೋಸ್ಕರ ನಾನು ಈ ಚಿಕ್ಕ ಡಬ್ಬಿಯಲ್ಲಿ ನಾನು ಕುಂಕುಮವನ್ನು ಇಟ್ಕೊಂಡಿದ್ದೀನಿ. ಈ ರೀತಿ ನನಗೆ ಎರಡು ಡಬ್ಬಿ ಕೂಡ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗಿದೆ.
ನಿಮ್ಮ ಹತ್ರ ಕೂಡ ಈ ರೀತಿ ಡಬ್ಬಿ ಏನಾದರೂ ಇದ್ದರೆ ಅದನ್ನು ಬಿಸಾಕ್ದಿರ ಈ ರೀತಿ ಯಾವುದಾದ್ರೂ ಒಂದು ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗೇ ಇರುತ್ತೆ. ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಚಾಕುವನ್ನು ಯೂಸ್ ಮಾಡ್ತಾ ಇರ್ತೀವಿ, ಅದು ಶಾರ್ಪ್ನೆಸ್ ಅನ್ನೋದು ಹೋಗಿರುತ್ತಲ್ಲ, ಮತ್ತು ಅದ್ರ ಶಾರ್ಪ್ನೆಸ್ ಅನ್ನೋದು ಯಾವ ರೀತಿ ಬರಬೇಕು ಅಂತ ತೋರಿಸ್ತೀನಿ ನೋಡಿ. ನಮ್ಮ ಹತ್ರ ಈ ರೀತಿ ಗಾಜಿನ ಕಪ್ಸ್ ಎಲ್ಲ ಇರುತ್ತಲ್ಲ, ಆ ಕಪ್ಸ್ ಏನಾದರೂ ಒಡೆದೋಗಿದೆ ಅಂತ ನಾವು ಬಿಸಾಕ್ತಾ ಇರ್ತೀವಿ. ಆ ಒಡೆದೋಗಿರೋಂಥ ಕಪ್ಪು ನಮ್ಗೆ ಯಾವ ರೀತಿ ಯೂಸ್ ಆಗುತ್ತಂತ ನೋಡಿ. ಈ ರೀತಿ ಒಂದು ಟೆನ್ ಟೈಮ್ಸು ನಾವು ಈ ರೀತಿ ಮುಂದೆ ಹಿಂದೆ ಈ ರೀತಿ ನಿಧಾನಕ್ಕೆ ಈ ರೀತಿ ಮಾಡಿದ್ರೆ ನಮಗೆ ಆ ಚಾಕು ಅನ್ನೋದು ಶಾರ್ಪ್ನೆಸ್ ಮತ್ತೆ ಬರುತ್ತೆ. ನಾವು ಈಸಿಯಾಗಿ ತರಕಾರಿ ಅನ್ನೋದು ಕಟ್ ಮಾಡ್ಕೋಬೋದು. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಟಿಪ್ ನಂಬರ್ ಫೈವ್, ನಾವು ಈ ರೀತಿ ದಿನ ಈ ರೀತಿ ಸಾಕ್ಸನ್ನು ಯೂಸ್ ಮಾಡ್ತಾ ಇರ್ತೀವಿ. ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ರೀತಿ ಸಾಕ್ಸನ್ನು ಯೂಸ್ ಮಾಡ್ತಾ ಇರ್ತೀವಿ. ನಾವೆಷ್ಟೇ ವಾಶ್ ವಾಶ್ ಮಾಡಿದ್ರೂ ಕೂಡ ಅದು ಬೇಗ ಸ್ವೆಟ್ಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ರೀತಿ ಬ್ಯಾಡ್ ಸ್ಮೆಲ್ ಬರ್ದಿರ ಇರಬೇಕಂತ ನಾನಿಲ್ಲಿ ಒಂದು ಪೌಡರನ್ನು ಈ ರೀತಿ ಆ ಸಾಕ್ಸ್ ಒಳಗಡೆ ಈ ರೀತಿ ಹಾಕ್ತಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ನಮಗೆ ಸಾಕ್ಸ್ ಹಾಕ್ಕೊಳ್ಳೋವಾಗ ತುಂಬಾ ಈ ರೀತಿ ಸೆಕೆ ಅನ್ನೋದು ಬರ್ತಾ ಇರುತ್ತೆ. ಆ ಸ್ವೆಟ್ಗೆ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದು. ಅದಕ್ಕೋಸ್ಕರ ನಾವು ಈ ರೀತಿ ಪೌಡರನ್ನು ಹಾಕಿದ್ರೆ ನಮಗೆ ಇನ್ಫೆಕ್ಷನು ಆಗೋದಿಲ್ಲ, ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ. ಟಿಪ್ ನಂಬರ್ ಸಿಕ್ಸ್, ನಮಗೆ ಈ ಬೇಸಿಗೆಗಾಲ ಬಂದರೆ ಬಿಸಿಲಿಗೆ ನಮ್ಮ ಫೇಸು ತುಂಬಾ ಟ್ಯಾನ್ ಆಗ್ತಾ ಇರುತ್ತೆ. ಆ ಟ್ಯಾನನ್ನು ರಿಮೂವ್ ಮಾಡೋದಕ್ಕೋಸ್ಕರ ನಾನಿಲ್ಲೊಂದು ಪ್ಯಾಕನ್ನು ಯೂಸ್ ಮಾಡ್ತಾಯಿದ್ದೀನಿ. ಆ ಪ್ಯಾಕನ್ನು ನಿಮ್ಗೆ ಕೂಡ ಶೇರ್ ಮಾಡ್ತಿದ್ದೀನಿ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದು ಸ್ಪೂನಷ್ಟು ನಾನು ಕಾಫಿ ಪೌಡರನ್ನು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ಪೂನಷ್ಟು ಗಟ್ಟಿಯಾದ ಮೊಸರನ್ನು ಹಾಕ್ಕೋಬೇಕು. ಮತ್ತು ಒಂದು ಸ್ಪೂನ್ ಇಲ್ಲಾಂದರೆ ನಿಮಗೆ ಕಾಲು ಸ್ಪೂನ್ ಆದರೂ ಹಾಕ್ಕೋಬೋದು. ಹನಿಯನ್ನು ಹಾ ಆ್ಯಡ್ ಮಾಡ್ತಿದ್ದೀನಿ. ನಿಮಗಿನ್ನೂ ಬೇಕು ಅಂದರೆ ಲೆಮನ್ ಜ್ಯೂಸ್ ಆದರೂ ಆ್ಯಡ್ ಮಾಡ್ಕೋಬೋದು. ನನಗಿಲ್ಲಿ ಲೆಮನ್ ಅನ್ನೋದು ಫೇಸ್ಗೆ ಸೆಟ್ ಆಗೋದಿಲ್ಲ, ಆದ್ದರಿಂದ ನಾನು ಲೆಮನನ್ನು ಆ್ಯಡ್ ಮಾಡ್ತಿಲ್ಲ. ನಿಮಗೆ ಬೇಕು ಅಂದರೆ ಲೆಮನನ್ನು ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಒಂದು ಐದೇ ನಿಮಿಷದಲ್ಲಿ ನಮ್ಮ ಫೇಸ್ ಮೇಲೆ ಇರುವಂಥ ಟ್ಯಾನ್ ಎಲ್ಲ ಕ್ಲೀನಾಗೆ ಹೋಗಿಬಿಡುತ್ತೆ. ನನಗಂತೂ ತುಂಬಾ ರಿಸಲ್ಟ್ ಅನ್ನೋದು ಬಂದಿದೆ, ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡಿದ್ದೀನಿ ಈ ವಿಡಿಯೋನ. ಈ ರೀತಿ ಡ್ರೈ ಆಗಿದೆಯಲ್ಲ, ನಾನು ವಾಶ್ ಮಾಡಿ ತೋರಿಸ್ತೀನಿ ನನಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನೀವೇ ನೋಡಿ.
ನೋಡಿದ್ರಲ್ಲ, ಐದೇ ನಿಮಿಷದಲ್ಲಿ ನಮಗೆ ಫೇಸ್ ಮೇಲೆ ಇರೋಂಥ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.